ಬಿಟ್ಟು ಎಲ್ಲರಿಗೂ ನಮಸ್ಕಾರಗಳು. Daneshwari Kitchen ಚಾನೆಲಿಂದ ಸಿ ಎನ್ ಸುನೀತಾ ದಾವಣಗೆರೆ. ಎಲ್ಲರೂ ಚೆನ್ನಾಗಿದ್ದಾರೆ, ನಾವು ಚೆನ್ನಾಗಿದ್ದೀವಿ ರೀ. ಇವತ್ತು ಮಂಗಳಗೌರಿ ಪೂಜೆ ರೀ. ಅಂದ್ರೆ ನಾನು ಒಂಬತ್ತು ವರ್ಷ ಮಾಡಿ ಬಾಗ್ನ ಎಲ್ಲ ಕೊಟ್ಟಿದ್ದೀನಿ ರೀ. ಇವತ್ತು ಹಂಗೆ ಸಿಂಪಲ್ ಪೂಜೆ, ಗೌರಮ್ಮನ ಇಟ್ಟು ಪೂಜೆ ಮಾಡಿದ್ದೀನಿ ರೀ. ನೋಡ್ರಿ, ಈ ಥರ ಎಲ್ಲ ಗೌರಮ್ಮ ಇಟ್ಟು ಪೂಜೆ ಮಾಡಿ ಕಂಕಣ ಎಲ್ಲ ಕಟ್ಟಿ ಇದಕ್ಕೆ ನೈವೇದ್ಯ ಕೇಸರಿ ಬಾತ್ ಮಾಡ್ತಾ ಇದ್ದೇನೆ ರೀ. ಕೇಸರಿ ಬಾತಿಗೆ ಗೋಡಂಬಿ, ದ್ರಾಕ್ಷಿ, ಬಾ ಬಾಳೆ ಬನಾನಾ ಕೇಸರಿ ಬಾತ್, ಎರಡು ಲವಂಗ, ಒಂದು ಬಟ್ಲು ರವೆ. ನೋಡ್ರಿ, ಫಸ್ಟ್ ರವೆ ಹುರ್ಕ ಸ್ಟವ್ ಆನ್ ಮಾಡ್ಕೊಂತೀನಿ ರೀ. ನೈವೇದ್ಯ ಮಾಡ್ತೀನಿ. ನಿನ್ನೆ ಎಲ್ಲ ಉಂಡೆ ಎಲ್ಲ ಕಟ್ಟಿದೀವಿ ರೀ. ಫಸ್ಟ್ನೇ ಶ್ರಾವಣ ಉಂಡೆ ಎಲ್ಲ ಕಟ್ಟಿದೀವಿ. ಚೆನ್ನಾಗಿದ್ರೆ ರವೆ ಹುರ್ಕೋಬೇಕ್ರಿ. ಸಣ್ಣ ರವೆ ರೀ, ಬೆಂಗಳೂರು ರವೆನೂ ಅಂತೀವಿ ನೋಡ್ರಿ. ನೆಕ್ಸ್ಟ್ ವಿಡಿಯೋದಲ್ಲಿ ಉಂಡೆ, ಶೇಂಗಾ ಉಂಡೆ, ಕಡಲೆ ಉಂಡೆ, ರವೆ ಉಂಡೆ ಹೋದ ವಾರದಲ್ಲಿ ಮಾಡಿದ್ದೀನಿ. ಅದೆಲ್ಲ ವಿಡಿಯೋ ಇದೆ ನೋಡ್ರಿ, ನೋಡ್ಕೊಳ್ರಿ. ನೋಡ್ರಿ, ಶೇಂಗಾ ಉಂಡೆ ಕಟ್ ನಿನ್ನೆ ಫಸ್ಟ್ನೇ ಶ್ರಾವಣನ ಉಂಡೆ ಎಲ್ಲ ರೆಡಿ ಮಾಡಿದ್ದೀನಿ ರೀ. ಇದು ಎರಡು ಬೇಕಾದ್ರೆ ಬಾಳೆಹಣ್ಣು ಹೆಚ್ಚು ಹಾಕೋಬೋದ್ರಿ, ಇಲ್ಲಿದ್ರೆ ನಾಲ್ಕು ಹಾಕೋಬೋದ್ರಿ. ನೋಡ್ರಿ, ಇದರಲ್ಲಿ ಸಕ್ಕರೆನೂ ಹಾಕ್ತೀನಿ. ಒಂದು ಬಟ್ಲ ಹಾಕ್ತಿದ್ದೀನಿ ರೀ. ಒಂದು ಬಟ್ಲೆಗೆ ಒಂದು ಬಟ್ಲ ಸಕ್ಕರೆ ಹಾಕ್ತಿದ್ದೀನಿ. ಈಗ ಇದರಲ್ಲಿ ನೀರು ಹಾಕಿ ಇದು ಮಾಡ್ತಿದ್ದೀನಿ ರೀ. ತುಪ್ಪ ಇನ್ನೂ ಹಾಕ್ಬೇಕ್ರಿ. ಎರಡು ಲವಂಗನೂ ಹಾಕ್ತಿದ್ದೀನಿ ರೀ. ಎರಡು ಬಟ್ಲ ಮೂರಾಗಿದೆ ರೀ. ಗಂಟು ಬೀಳಬಾರ್ದ್ರಿ, ನಿಧಾನ ಟರ್ನ್ ಮಾಡ್ಕೊಳ್ರಿ, ಗಂಟು ಬಿದ್ದು ಬಿಡುತ್ತೆ ನೋಡ್ರಿ. ನಮ್ದು ಗಂಟು ಬೀಳಕತ್ತೈತೆ ಅವಾಗಲೇ, ನಾನು ನಿಧಾನ ಇದು ಮಾಡ್ತಿದ್ದೀನಿ. ತುಪ್ಪ ಹಾಕಿದ್ದೀನಿ ರೀ. ಬಾಳೆಹಣ್ಣು ಕಟ್ ಮಾಡಿ ಹಾಕ್ತೀನಿ ರೀ. ಗೋಡಂಬಿನೂ ದ್ರಾಕ್ಷಿ ಫ್ರೈ ಮಾಡ್ಕೊಬೇಕು. ಚೆನ್ನಾಗಿ ಕೈ ಆಡಿಸ್ತಿರ್ಬೇಕು ರೀ. ರೆಸಿಪಿ ಭಾಳ ಬಿಟ್ಟಿದ್ದೀನಿ ರೀ ಕೇಸರಿ ಭಾತದನು. ಇವಾಗ ಬಾಳೆಹಣ್ಣು ಮಾಡ್ತಾ ಇದ್ದೀನಿ ರೀ. ನೋಡಿ, ಗಂಟು ಬೀಳೋ ಚಾನ್ಸಸ್ ಇದೆ ಅಂದ್ರೆ ನಾನು ಚೆನ್ನಾಗಿ ಇದು ಮಾಡ್ಕೊಬೇಕು.
ಗಟ್ಟಿ ಆಗ್ತಿದೆ ರೀ. ಬನಾನ ಕೇಸರಿ ಬಾತ್ ರೀ. ಇದು ಸೈಜ್ ಸಾಕ್ರಿ. ಇದು ಬೇಡ ಅಂದ್ರೆ ನಾಲ್ಕು ಪೀಸ್ ಮಾಡು ಹಂಗಂದ್ರೆ ಸಣ್ಣ ಸಣ್ಣಗೆ ಹೆಚ್ಚಿ. ಇವತ್ತು ನಮ್ದು ವೀರಭದ್ರೇಶ್ವರ ವಾರ ರೀ, ಮಂಗಳವಾರ. ಹಂಗೆ ಗೌರಮ್ಮನ ಪೂಜೆ ಮಾಡಿದ್ದೀನಿ ರೀ. ಒಂಬತ್ತು ವರ್ಷ ಮಾಡಿದ್ದೀನಿ, ಐದನೇ ವರ್ಷ ಬಾಗ್ನ ಕೊಟ್ಟಿದ್ದೀನಿ. ಗೋಡಂಬಿ ದ್ರಾಕ್ಷಿ ಫ್ರೈ ಮಾಡ್ಬೇಕ್ರಿ ತುಪ್ಪದಾಗೆ. ತುಪ್ಪ ಇಲ್ಲಾಂದ್ರೆ ಎಣ್ಣೆಗೆ ಫ್ರೈ ಮಾಡ್ಬೋದ್ರಿ. ತುಪ್ಪ ಹಾಕಿದ್ರೆ ಟೇಸ್ಟ್ ಇರುತ್ತೆ. ಶ್ರಾವಣ ಇದು ವರಮಹಾಲಕ್ಷ್ಮಿ ತುಂಬಾ ಹಬ್ಬಗಳಿದ್ರು ಶ್ರಾವಣ ಬಂದ್ರೆ ಇದಕ್ ಬೇಕಾದ್ರೆ ಕೇಸರಿ ಹಾಕೊಂಬೋದ್ರಿ. ಕಲರ್ ಬೇಕಂದ್ರೆ ನಾನು ಹಾಕ್ತಾ ಇಲ್ಲ ನೋಡ್ರಿ. ರೆಡಿ ಆಯ್ತು. ಇನ್ನ ಗಟ್ಟಿ ಆಗ್ಬೇಕು. ಇದು ತುಪ್ಪ ಹಾಕ್ರಿ. ತುಪ್ಪ ಇಲ್ಲ ಅಂದ್ರೆ ಹಂಗೇನು ಮಾಡ್ಬೋದ್ರಿ. ತುಪ್ಪ ಹಾಕಿದಷ್ಟು ಚೆನ್ನಾಗಿರುತ್ತೆ. ಇದೆ ಇವಾಗ ತುಪ್ಪದಾಗ ಗೋಡಂಬಿ ದ್ರಾಕ್ಷಿ ಇನ್ನೊಂದು ಇದ್ರಲ್ಲಿ ಫ್ರೈ ಮಾಡ್ಕೊಂತೀನಿ ರೀ. ಎಲ್ಲಾ ಕಡೆನೂ ಈ ತರ ಬಾಂಡ್ಲಿಗಳೆಲ್ಲ ಸಿಗ್ತಾವ್ರಿ. ಬೆಂಗಳೂರಾಗ ತುಂಬಾ ಚೆನ್ನಾಗಿರುತ್ತೆ. ದಾವಣಗೆರೆಗೆ ನಾನ್ ಬೆಂಗಳೂರಿಗೆ ಹೋದ್ರೆ ಬೆಂಗಳೂರಿಂದ ತಗೊಂಬರ್ತೀನಿ. ನಮ್ ತಂಗಿಯರ್ ಬಂದ್ರೆ ಇಲ್ಲಿಂದ ಒಯ್ತಾರ್ರಿ. ಫ್ರೈ ಮಾಡಿ ಹಾಕಿದ್ದೀನಿ. ಗೋಡಂಬಿ ಹಾಕ್ತೀನಿ ರೀ. ಮೊದಲನೆಯ ಮಂಗಳವಾರ ಶ್ರಾವಣ ಬ ಬನಾನಾ ಕೇಸರಿ ಬಾತ್ ಮಾಡಿದ್ದೀನಿ ರೀ. ತುಂಬಾ ವೆರೈಟಿ ವೆರೈಟಿ ಇದರಲ್ಲಿ ಮಾಡಿದ್ದೀನಿ ರೀ. ನೋಡ್ರಿ, ಮ ಮೊದಲನೇ ಮಂಗಳವಾರ ಇದು ಬನಾನಾ ಕೇಸರಿ ಬಾತ್ ಮಾಡಿದ್ದೀನಿ. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮಧ್ಯೆ.